ಮಕ್ಕಳೇ, ನಾವೀಗ ಸಂತೆ ಚಟುವಟಿಕೆ ಮಾಡೋಣವಾ? ನೀವ್ ಏನೇನ್ ಮಾರ್ತೀರೋ, ಹೆಂಗ್ ಕೆಜಿ ಅದು, ನೀವ್ ಎಷ್ಟು ರೂಪಾಯಿ ಮಾರ್ತೀರೋ ಅನ್ನೋದನ್ನ ಸ್ಟಾರ್ಟ್ ಮಾಡಿ. Start, done, start. ಈಗ ಒಬ್ಬೊಬ್ರ ಹತ್ರ ಬರ್ತೀವಂತೆ ನಾವು. ಹೇಳಮ್ಮ, ತರಕಾರಿ ಹೆಂಗಮ್ಮ? ತರಕಾರಿ ಹೆಂಗ?
50 ರೂಪಾಯಿ ಕೆಜಿ.
ಅಯ್ಯೋ, ಉಳ್ಳಾಗಡ್ಡಿ, ಈರುಳ್ಳಿ 50 ರೂಪಾಯಿ ಕೆಜಿನಾ? ಹೌದಾ ಅಮ್ಮ? 1 ಕೆಜಿ ಕೊಡಮ್ಮ ನೋಡೋಣಂತೆ. 1 ಕೆಜಿ ಕೊಡಮ್ಮ. ತಗೊಂಬರ್ರಿ ಬ್ಯಾಗು.
ಮಾಡಿ ಒಂದು
ತಗೋರಮ್ಮ, ಇದು 50 ರೂಪಾಯಿ ಐತ್ ನೋಡಮ್ಮ. ಸ್ವಲ್ಪ ಕಡಿಮೆ ಮಾಡ್ಕೋಬೇಕಮ್ಮ ನೀವು. ನಡಿ. ನಡಿ.
ಮಮ್ಮಿ ಬೆಟ್ಟ.
ಹೆಂಗ್ರಿ ಇದು? ಹೆಂಗ್ರಿ ಆಪಲ್ ಹೆಂಗ್ರಿ?
100 ರೂಪಾಯಿ ಕೆಜಿ.
100 ರೂಪಾಯಿ ಕೆಜಿ ಇವು ಆಪಲ್? ಹೌದಾ? ಸರಿ ಬಾ ರಿತಿಕ್ಷಾ. ನೋಡ್ ತಗೊಳ್ಳೋಣ. ಆಪಲ್ ಬೇಕಾ ರಿತಿಕ್ಷಾ? ಬೇಕಾ ನಿನಗೆ? ಅಜ್ಜ ನನಗೆ ಆಪಲ್ ಕೊಡಿಸಜ್ಜ, ಕೊಡಿಸ್ತೀಯಾ? ತಗೊಳ್ಳ? ಹಾ, ಕೊಡು ಸಜ್ಜ. ಹಂಗಾರ 1 ಕೆಜಿ ಕೊಡಜ್ಜ. ಅಜ್ಜ, 50 ರೂಪಾಯಿ ಕೊಡಜ್ಜ. 50 ರೂಪಾಯಿ ಕೊಡಜ್ಜ, ಕೊಡ್ತೀನಿ. ಹಾ.
ಹೂವ ಹೂವ.
ಹಾ, ಓಕೆ.
ಹೂವ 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 ಹೂವ.
ಹೂವ ಹೆಂಗಮ್ಮ? ಹೂವ ಹೆಂಗಮ್ಮ? ಹೂವ ಹೆಂಗಮ್ಮ? ಹೆಂಗ್ ಮೊಳಮ್ಮ? 20 ರೂಪಾಯಿ ಮೊಳನಾ? ಒಂದ್ ಮೊಳ ಕೊಡಮ್ಮ ನೋಡೋಣಂತೆ. ಅಳತಿ ಮಾಡಿ ಕೊಡಮ್ಮ, ಕಡಿಮೆ ಇದಾವ ನೋಡವು. ಹೆಂಗ್ ಅಳತಿ ಮಾಡೋದು? ಹೌದಾ? ಒಂದ್ ಮೊಳ ಐತ ಅದು? ಹಾ, ಕೊಡು. ಒಂದ್ ಇದು ಎಲೆ ಸುತ್ತ ಕೊಡಮ್ಮ ಅವನ್ನ. ಎಲೆ ಸುತ್ತ ಕೊಡು. ಪ್ರಾಪ್ತಿ ಕೊಡೋದು, ಎಲೆ ಕೊಡು, ಎಲೆ ಕೊಡು. ಹಾ, ಕೊಡ, ಒಂದ್ ಎಲೆ ಕೊಡು. ಹಾ, ಸುತ್ತಿ ಕೊಡ್ಬೇಕಾದ್ರಾಗ. ಹೌದಾ? ಬಾಡಂಗಿಲ್ಲಮ್ಮ, ಸಂತಿಗೆ ಹೋಗೋದ್ರಾಗ ಲೇಟ್ ಆಗುತ್ತ, ಮನೆಗೆ ಹೋಗೋದ್ರಾಗ ನಾ ಮಾಡ್ಕೊಂಡು. ಅದ ಸುತ್ತಿ ಕೊಡು. ನೀವ್ ಏನೇನ್ ಮಾಡ್ತೀರಾ, ಮಾರಕತ್ತೀರಾ? ನೀವೇನ್ ಮಾರಕತ್ತೀರಾ? ಹೆಂಗ್ ಸಾಮಾನ್ ಹೇಳು. ಹೆಂಗ್? ಹಾ. ತಗೋ. ಏನ್ ಬೇಕು ರಿತಿಕ್ಷಾ? ಐಸ್ ಬೇಕಾ? ತಗೋರಮ್ಮ. ಹೆಂಗ್ರಿ ಐಸು? ಅಯ್ಯಯ್ಯಪ್ಪ, 20 ರೂಪಾಯಿ. 10 ರೂಪಾಯಿ ಮಾಡ್ಕೊಡ್ರಿ, ಬರಲ್ವಾ? 20 ರೂಪಾಯಿ ನಾನಾ? ಒಂದು ಕೊಡ್ರಿ ಒಂದು. 20 ರೂಪಾಯಿ ಅಂತ ಜಾದು ಇದು, 10 ರೂಪಾಯಿ ಅದು. ಇಸ್ಕ ರಿತಿಕ್ಷಾ, ಐಸ್ ಕ್ರೀಮ್ ಇಸ್ಕರಮ್ಮ. ಮೇಲೆ ಚೆಲ್ಕೆ ಬೇಡ ಏನ. ಇದು ನೋಡಿ, 20 ರೂಪಾಯಿ ಐತ್ ನೋಡ್ರಿ ಇದು. ಹಾ, ಹ್ಮ್. ಕೂಗ್ರಿ, ಎಲ್ಲರೂ ಕೂಗ್ರಿ ನೋಡೋಣ, ಏನೇನ್ ಮಾರಾಕತ್ತೀರ?
ಹೆಂಗಪ್ಪ ಇದು? 50 ರೂಪಾಯಿನಾ? ಕಡಿಮೆ ಮಾಡ್ಕೊಡು, 30 ರೂಪಾಯಿ ಮಾಡ್ಕೊಡು ಇದನ್ನ. ಹಾ? ನಿಂಗ್ ಬೇಕಾ ಆಶಿಕಾ? ನಿಂಗೇನ್ ಬೇಕು? ಬೇಕಾ? ಇದು ಎಷ್ಟಪ್ಪ? ಇದು 60 ರೂಪಾಯಿನಾ?
100 ರೂಪಾಯಿ ಆಪಲ್ ರೀ, 100 ರೂಪಾಯಿ ಆಪಲ್, ಆಪಲ್, ಆಪಲ್. 100 ರೂಪಾಯಿ ಆಪಲ್, ಆಪಲ್, ಆಪಲ್. 100 ರೂಪಾಯಿ ಕೆಜಿ ಆಪಲ್, ಆಪಲ್. 100 ರೂಪಾಯಿ ಕೆಜಿ ಆಪಲ್, ಆಪಲ್, ಆಪಲ್.
ಕೆಜಿನಾ?
100 ರೂಪಾಯಿ ಕೆಜಿ ಆಪಲ್, ಆಪಲ್.
1 ಕೆಜಿ ಕೊಡಮ್ಮ.
100 ರೂಪಾಯಿ ಕೆಜಿ ಆಪಲ್, ಆಪಲ್. 100 ರೂಪಾಯಿ ಕೆಜಿ ಆಪಲ್, ಆಪಲ್. 100 ರೂಪಾಯಿ ಕೆಜಿ ಆಪಲ್, ಆಪಲ್. 100 ರೂಪಾಯಿ ಕೆಜಿ ಆಪಲ್, ಆಪಲ್, ಆಪಲ್. 100 ರೂಪಾಯಿ ಕೆಜಿ ಆಪಲ್, ಆಪಲ್, ಆಪಲ್. 100 ರೂಪಾಯಿ ಕೆಜಿ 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 ಆಪಲ್, ಆಪಲ್.
ಮೆಕ್ಕೆಜೋಳ, ಮೆಕ್ಕೆಜೋಳ ಹೆಂಗಮ್ಮ? 30 ರೂಪಾಯಿ ಒಂದ? ಏ, 20 ರೂಪಾಯಿ ಒಂದು ಮಾಡ್ಕೊಡಮ್ಮ. ಹಾ? 20 ರೂಪಾಯಿ ಒಂದು ಮಾಡ್ಕೊಡ್ತೀಯಾ? ಹಾ, ಎರಡು ತಗೋ, ತಗೋ, ನೀನೊಂದು ತಗೋ. ತಗೋರಮ್ಮ.
ತರಕಾರಿ,
ಹೆಂಗಮ್ಮ ಇದು? 30 ರೂಪಾಯಿನಾ? 20 ರೂಪಾಯಿ ಮಾಡ್ಕೊಡಮ್ಮ. ಹಾ, ಕೊಡಮ್ಮ. ಇದ್ರಾಗ ಹಾಕಿ ಕೊಡಮ್ಮ. ಭಾಳ ಹೂವ.
100 ರೂಪಾಯಿ ಸೇವನ್, 100 ರೂಪಾಯಿ ಸೇವನ್, 100 ರೂಪಾಯಿ ಸೇವನ್, 100 ರೂಪಾಯಿ ಕೆಜಿ ಸೇವನ್.
ಇದ್ರಾಗ ಹಾಕ್ ಕೊಡಮ್ಮ, ಇದ್ರಾಗ ಹಾಕ್ ಕೊಡು.
ಕೆಜಿ ಸೇವನ್, ಕೆಜಿ 100 ರೂಪಾಯಿ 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 ಸೇವನ್. 10 ರೂಪಾಯಿ, 10 ರೂಪಾಯಿ.
ಆಟ ಸಾಮಾನು ಕೊಡ್ತೀನಿ.
ತರಕಾರಿ ಅಮ್ಮ, ತರಕಾರಿ. ತರಕಾರಿ 50 ರೂಪಾಯಿ ಸಾಮಾನು. ತರಕಾರಿ. 10 ರೂಪಾಯಿ ತೆಂಗಿನಕಾಯಿ. 100 ರೂಪಾಯಿ ಸೇವನ್, 100 ರೂಪಾಯಿ ಕೆಜಿ ಸೇವನ್, 100 ರೂಪಾಯಿ ಕೆಜಿ ಸೇವನ್, 100 ರೂಪಾಯಿ ಕೆಜಿ ಸೇವನ್, 100 ರೂಪಾಯಿ ಕೆಜಿ.
10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ.
ಕೆಜಿ ಆಪಲ್ 100 ರೂಪಾಯಿ ಕೆಜಿ ಆಪಲ್. 100 ರೂಪಾಯಿ ಕೆಜಿ ಆಪಲ್. ಮೆಕ್ಕೆಜೋಳ.